ನಾನು ಬಳ್ಳಾರಿ ಜಿಲ್ಲೆ ಕಂಪ್ಲಿ ತಾಲೂಕು ಕಣ್ವಿ ತಿಮ್ಲಾಪುರ ಅನ್ನೋ ಗ್ರಾಮದಲ್ಲಿ ಹುಟ್ಟಿದ್ದು.
ಹೇಳಪ್ಪ ದೀಕ್ಷಿತ್. ನಾನು ಒಂದು ಎರಡು ಫೋಟೋಗಳು ಇಟ್ಕೊಂಡು ಹತ್ತು ನಿಮಿಷ ಬರ್ತೀನಿ.
ನನ್ನ ತಂದೆ ಗಂಗಾಧರ್ ಗೌಡ ಅಂತ, ನಮ್ಮ ತಾಯಿ ಸುಮಂಗಳಮ್ಮ ಅಂತ.
ಶೂಟಿಂಗಲ್ಲಿದ್ದೀನಿ, ಶೂಟಿಂಗಲ್ಲಿದ್ದೀನಿ, ಹತ್ತು ನಿಮಿಷ ಬರ್ತೀನಿ.
ನಮ್ಮ ತಾಯಿ ಹೌಸ್ ವೈಫ್ ಆಗಿದ್ದಾರೆ, ನಮ್ಮ ತಂದೆ ಫಾರ್ಮರು, ಅಗ್ರಿಕಲ್ಚರ್ ಮಾಡ್ತಾರೆ. ನನಗೆ ಒಬ್ಬಳೇ ಮಗಳು, ಆದರೆ ತುಂಬ ಅತೀ ಪ್ರೀತಿಯಿಂದ ಒಬ್ಬಳೇ ಮಗಳು ಅನ್ನೋ ಕಾರಣದಿಂದ ಮನೇಲೇ ಮದುವೆ ಮಾಡಿಕೊಟ್ರು. ಹತ್ತನೇ ಕ್ಲಾಸ್ಗೆ ನನ್ನನ್ನು ಮದುವೆ ಮಾಡಿದರು. ಹತ್ತನೇ ಕ್ಲಾಸ್ಗೆ ಮದುವೆ ಮಾಡಿದರು. ಭಾಳ ಅದು ಕಾರಣಾಂತರಗಳಿಂದ ನನ್ನ ಒಂದು ಫ್ಯಾಮಿಲಿ ಲೈಫು ಡಿಸ್ಟರ್ಬ್ ಆಯಿತು. ಹತ್ತು ವರ್ಷದ ಕಾಲ ನಾನು ಸತತವಾಗಿ ಆ ಒಂದು ಫ್ಯಾಮಿಲಿ ಡಿಸ್ಟರ್ಬೆನ್ಸಿಂದ ಒದ್ದಾಡ್ತಾ ಇದ್ದೆ. ಏನು ಮಾಡಬೇಕು, ಇದರಿಂದ ಹೆಂಗೆ ಹೊರಗೆ ಬರಬೇಕು ಅಂತ ತಿಳಿದೆ ಕಂಗಾಲಾಗಿ ಕೂತ್ಕೊಂಡಿದ್ದೆ. ಆದರೆ ನಾನು ನನ್ನ ಮನಸ್ಸಲ್ಲಿ ಇದ್ದಿದ್ದು ಒಂದೇ, ಇದೆಲ್ಲದರಿಂದ ಒಂದೇ ಒಂದು ದಾರಿ ಹೊರಗೆ ಬರಬೇಕು ಅಂದರೆ ಎಜುಕೇಷನ್ ಅಂತ. ಎಲ್ಲ ನೀವು ಎಲ್ಲ ಆ್ಯಡ್ಸಲ್ಲೆಲ್ಲ ನೋಡ್ತಾ ಇರ್ತೀರಿ, ನಾನು ಅದೇ ಒಂದು ಇನ್ಸ್ಪಿರೇಷನ್ ಆಗಿ ತೊಗೊಂಡೆ. ಎಜುಕೇಷನ್ ಒಂದೇ ನನ್ನ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಅಂತ ಅನ್ನಿಸ್ತು. ಹತ್ತನೇ ಕ್ಲಾಸಲ್ಲಿ ನಾನು ಒಂದು ಸ್ವಲ್ಪ ಧೈರ್ಯಗೆಟ್ಟು ಕುತ್ಕೊಂಡಾಗ ಎಜುಕೇಷನ್ ಕಂಟಿನ್ಯೂ ಮಾಡಬೇಕು ಅಂತಲೇ ಒಂದು ಗಟ್ಟಿ ನಿರ್ಧಾರ ಮಾಡಿದೆ. ಯಾರೂ ಗೈಡೆನ್ಸ್ ಇಲ್ಲ, ಕಾಲೇಜಿಗೆ ಕಳಿಸ್ಲಿಲ್ಲ, ಮದುವೆ ಮಾಡಿ ಮನೇಲಿ ಕೂರಿಸಿದ್ರು ಕೂಡ ನಾನು ಹೆಂಗಾದರೂ ಮಾಡಿ ಎಜುಕೇಷನ್ ಮಾಡ್ಕೋಬೇಕು ಅಂತ ಮನಸ್ಸಿಂದ ಮುಂದುವರೆದೆ. ಹೆಂಗೋ ದಾರಿ ಸಿಕ್ತು. ಡಿಸ್ಟೆನ್ಸ್ ಎಜುಕೇಷನ್ನಿಂದನೇ ಮತ್ತು ನಾನು ಡೈರೆಕ್ಟಾಗಿ ಪಿ ಯು ಸಿ ಎಕ್ಸಾಮ್ ಬರೆದೆ. ಬಿ ಕಾಮನ್ನು ಬಳ್ಳಾರಿ ವೀರಶೈವ ಕಾಲೇಜಲ್ಲಿ ಬರೆದೆ. ಅಲ್ಲೇ ನನಗೆ ಒಂದು ಆಶಾಕಿರಣ ಅನ್ನೋ ಥರ ಈ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯದ ಸ್ಟಡಿ ಸೆಂಟರ್ ಒಂದು ಅಲ್ಲಿತ್ತು. ನಾನು ಎಮ್ ಕಾಮ್ ಮಾಡಬೇಕು ಅಂತ ಆಸೆಪಟ್ಟೆ. ಆದರೆ ಎಮ್ ಕಾಮ್ ಮಾಡೋದ್ರೊಳಗಡೆ ನನಗೆ ತುಂಬ ವರ್ಷ ಗ್ಯಾಪ್ ಆಗಿ ಗ್ಯಾಪ್ ಆಗಿ ಬಂತು. ಬಟ್ ಎಷ್ಟೇ ಗ್ಯಾಪ್ ಆದರೂ ಕೂಡ ನಾನು ಎಜುಕೇಷನ್ ಮಾತ್ರ ಡಿಸ್ಕಂಟಿನ್ಯೂ ಮಾಡಬಾರ್ದು ಅನ್ನೋದು ನನ್ನ ಬಲವಾದ ಒಂದು ನಿರ್ಧಾರ. ಅದೊಂದೇ ನನಗೆ ಹೊರಗೆ ಹೋಗೋ ದಾರಿ ಅಂತ ಅನ್ನಿಸ್ತು. ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯದ ಒಂದು ಏನು ಅವರು ಸಹಕಾರ ಸ್ಟಡಿ ಸೆಂಟರನ್ನು ತೆರೆದಿದ್ರಲ್ವ, ಅದ್ರ ಮುಖಾಂತರನೇ ನಾನು ಎಕ್ಸಾಮಿನೇಷನ್ನು ತೊಗೊಂಡೆ, ಎಮ್ ಕಾಮ್ ಮಾಡಿದೆ. ನಾನು ಮೇನ್ ಸೆಂಟರ್ ಮೈಸೂರಲ್ಲಿ ಏನಿದೆ ನಾನು ಆ ಸೆಂಟರ್ ನೋಡೇ ಇಲ್ಲ. ನನ್ನಂಥವ್ರು ಎಷ್ಟೋ ಜನ ಹೊರಗಡೆ ಹೋಗಿ ಎಕ್ಸಾಮನ್ನು ಬರೆಯೋಕ್ಕಾಗಲ್ಲ, ಕಾಲೇಜಲ್ಲಿ ಓದೋಕ್ಕಾಗಲ್ಲ, ಅಂಥವ್ರಿಗೆಲ್ಲ ಇದು ಒಂದು ಒಂದು ಆಶಾಕಿರಣ, ಆಶಾಕಿರಣ ಅಂತಲೇ ಹೇಳ್ಬೋದು. ಎಮ್ ಕಾಮ್ ಮಾಡಿದೆ, ಕೈಯಲ್ಲಿ ಒಂದು ಮಾಸ್ಟರ್ ಡಿಗ್ರಿ ಸರ್ಟಿಫಿಕೇಟ್ ಇತ್ತು. ಇದ್ರ ಮೇಲೆ ನಾನು ಏನಾದರೂ ಮಾಡಲೇಬೇಕು ಅಂತ ಛಲದಿಂದ ಒಂದು ನಾಲ್ಕು ವರ್ಷ ಬೇರೆ ಬೇರೆ ಎಕ್ಸಾಮ್ಸ್ ಎಲ್ಲ ಬರೆದೆ. ಬ್ಯಾಂಕಿಂಗ್ ಎಕ್ಸಾಮ್ಸ್ ಬರೆದೆ, ಡಿಪಾರ್ಟ್ಮೆಂಟ್ ಗೌರ್ಮೆಂಟ್ ಡಿಪಾರ್ಟ್ಮೆಂಟ್ ಕರೆದಿದ್ದ ಎಷ್ಟೋ ಎಕ್ಸಾಮ್ಸ್ನ ಕನಿಷ್ಠ ಪಕ್ಷ ಒಂದು ಇಪ್ಪತ್ತೆರಡು ಎಕ್ಸಾಮ್ಸನ್ನು ನಾನು ಬರೆದಿದ್ದೀನಿ. ಎಲ್ಲದರಲ್ಲೂ ಫೇಲ್ಯೂರ್ ಆದೆ. ಎಕ್ಸಾಮನ್ನು ಟೇಕಪ್ ಮಾಡಿದೆ, ಕೆ ಕೆ ಸೆಟ್ ಎಕ್ಸಾಮನ್ನು ಬರೆದೆ. ಅದು ಮೈಸೂರು ಇದರಿಂದನೇ ಸೆಂಟರಿಂದನೇ ಕಂಡಕ್ಟ್ ಮಾಡುವಂತಹ K SET Karnataka State Eligibility Test for Lectureship ಅಂತ. ಅದು ಎರಡು ಸಾವಿರದ ಹದಿನೈದು ಡಿಸೆಂಬರಲ್ಲಿ ಬರೆದೆ. ನೆಟ್ ಎಕ್ಸಾಮ್ ಬರೆದೆ, ನ್ಯಾಷನಲ್ ಎಲಿಜಿಬಿಲಿಟಿ ಟೆಸ್ಟ್ ಅಂತ. ಭಗವಂತನ ಆಶೀರ್ವಾದ, ತಂದೆ ತಾಯಿ ಆಶೀರ್ವಾದ ಅಂತ ಹೇಳ್ಬೋದು. ಒಂದೇ ಫಸ್ಟ್ ಅಟೆಂಪ್ಟಲ್ಲೇ ಕ್ಲಿಯರ್ ಆಯಿತು. ಯಾವ ಕೋಚಿಂಗು ಎಲ್ಲೂ ಹೋಗಲಿಕ್ಕೆ ಅವಕಾಶ ಇರಲಿಲ್ಲ. ಯಾಕೆಂದರೆ ಫ್ಯಾಮಿಲಿ ಲೈಫು ಎಷ್ಟೋ ಜನಕ್ಕೆ ಗೊತ್ತಿರುತ್ತೆ, ಫ್ಯಾಮಿಲಿ ಲೈಫು ಡಿಸ್ಟರ್ಬ್ ಆದಾಗ ಹೆಂಗಿರುತ್ತೆ, ಹೊರಗಡೆ ಹೋಗ್ಲಿಕ್ಕೆ ಅವಕಾಶ ಇರಲ್ಲ ಅಂತ. ನಂದು ಅದೇ ಪರಿಸ್ಥಿತಿ ಇತ್ತು. ಮನೇಲೇ ಕುತ್ಕೊಂಡೇ ಎಕ್ಸಾಮ್ಸಿಗೆ ಪ್ರಿಪೇರ್ ಆದೆ. ಕೆ ಸೆಟ್ ನೆಟ್ ಫಸ್ಟ್ ಅಟೆಂಪ್ಟಲ್ಲೇ ಕ್ಲಿಯರ್ ಆಯಿತು. ಅದಾದಮೇಲೆ ಮತ್ತೆ ಯಾವಾಗ ಮತ್ತೆ ಗವರ್ನಮೆಂಟ್ ಕಾಲ್ಫರ್ ಮಾಡುತ್ತೆ ಅಂತ ವೇಟ್ ಮಾಡ್ತಾ ಇದ್ದೆ. ಅಷ್ಟರಲ್ಲಿ ನನಗೆ ಒಂದು ಎಕ್ಸ್ಪೀರಿಯನ್ಸ್ ಆಗಲಿ ಅಂತ ಗೆಸ್ಟ್ ಫ್ಯಾಕಲ್ಟಿಯಾಗಿ ಒಂದು ನಾಲ್ಕು ವರ್ಷ ವರ್ಕ್ ಮಾಡಿದೆ. ಆಮೇಲೆ ನನಗೆ ಕಾನ್ಫಿಡೆನ್ಸ್ ಬಂತು. ಗವರ್ನಮೆಂಟ್ ಕಾಲ್ಫರ್ ಮಾಡೋಕ್ಕೆ ಡಿಲೇ ಆಗ್ತದೆ, ಯಾಕೆ ಇಯರ್ಸ್ ವೇಟ್ ಮಾಡ್ಕೊಳ್ಳೋದು ಅಂತ ಹೇಳಿಬಿಟ್ಟು ಪಿ ಎಚ್ ಡಿಗೆ ಬಳ್ಳಾರಿ ವಿಜಯನಗರ ಶ್ರೀಕೃಷ್ಣದೇವರಾಯ ಯೂನಿವರ್ಸಿಟಿಯಲ್ಲಿ ಕಾಲ್ಫರ್ ಮಾಡಿದರು ಪಿ ಎಚ್ ಡಿ ಅಡ್ಮಿಷನ್ಗೋಸ್ಕರ. ಅಲ್ಲಿ ನಾನು ಕೆ ಸೆಟ್ ನೆಟ್ ಆಗಿದ್ದರೂ ಕೂಡ ನಂದು ನಮ್ಮ ಮನೇಲೇ ಕುತ್ಕೊಂಡು ಓದಿದ್ದ ಕಾರಣ ಸ್ವಲ್ಪ ಮಾರ್ಕ್ಸ್ ಕಡಿಮೆ ಬಂದಿತ್ತು ನನಗೆ. ಎಲಿಜಿಬಲ್ ಇದ್ದೆ, ಆದರೆ ಎಲ್ಲ ಈಗ ಕಾಂಪಿಟೇಷನ್ನು ಈಗಿಂದು ಜನ್ರೇಷನ್ನಲ್ಲೆಲ್ಲ ಸೆವೆಂಟಿ ಏಯ್ಟಿ ಪರ್ಸೆಂಟೇಜ್ ಇರುತ್ತೆ, ನಮ್ಮದೆಲ್ಲ ಫಿಫ್ಟಿ ಫೈವ್ ಪರ್ಸೆಂಟೇಜ್ ಇತ್ತು. ಸೊ ಅದನ್ನು ಮಾರ್ಕ್ಸ್ ಆ ಮಾರ್ಕ್ಸ್ ಇಟ್ಕೊಂಡು ನಾನು ಕಾಂಪೀಟ್ ಮಾಡೋಕ್ಕಾಗಲ್ಲ ಅಂತ ಮತ್ತೆ ನಾನು P H D entrance exam ಬರೆದೆ. P H D entrance exam ಹೆಂಗಿರುತ್ತೆ ಅಂದರೆ ಈಕ್ವಲ್ ಟು ನೆಟ್ ಎಕ್ಸಾಮ್ ಅಂತ ಹೇಳ್ಬೋದು, ನ್ಯಾಷನಲ್ ಎಲಿಜಿಬಿಲಿಟಿ ಟೆಸ್ಟ್. ಅದಕ್ಕಿನ್ನೂ ಇನ್ನೂ ಸ್ಟ್ಯಾಂಡರ್ಡ್ ಆಗಿರುತ್ತೆ ಪೇಪರು. ಆ ಎಕ್ಸಾಮ್ ಟೇಕಪ್ ಮಾಡಿದೆ. ಯೂನಿವರ್ಸಿಟಿ ಟಾಪರಾಗಿ ಪಿ ಎಚ್ ಡಿ ಎಂಟ್ರೆನ್ಸ್ ಎಕ್ಸಾಮಲ್ಲಿ ಕ್ಲಿಯರ್ ಮಾಡಿಕೊಂಡೆ. ನಂದು ಕಾನ್ಫಿಡೆನ್ಸ್ ಇನ್ನೂ ಬೂಸ್ಟಪ್ ಆಯಿತು. ಪಿ ಎಚ್ ಡಿ ಈಗ ಮೂರನೇ ವರ್ಷ ಮಾಡ್ತಾಯಿದ್ದೀನಿ. ಇನ್ನೊಂದು ಆರು ತಿಂಗಳಲ್ಲಿ ಅದನ್ನು ಮುಗಿಸ್ಕೊಳ್ತೀನಿ ಅನ್ನೋ ಹೋಪ್ಸಲ್ಲಿ ಇದ್ದೀನಿ. ಈಗ ಈ ಮಧ್ಯೆ ಗವರ್ನಮೆಂಟ್ ಏನು ಮಾಡ್ತು, ಅಸಿಸ್ಟೆಂಟ್ ಪ್ರೊಫೆಸರ್ ಎಕ್ಸಾಮ್ಸ್ಗೆ ಕಾಲ್ಫರ್ ಮಾಡ್ತು. ಆ ಎಕ್ಸಾಮ್ಸನ್ನು ಟೇಕಪ್ ಮಾಡಿದೆ. ಹೆಚ್ ಕೆ ಭಾಗದಲ್ಲಿ ಎಂಟನೇ ರ್ಯಾಂಕಲ್ಲಿ ಜಿ ಎಮ್ ಕೆಟಗರಿಯಲ್ಲಿ ಆಯ್ಕೆ ಆಗಿದ್ದೇನೆ. ನನ್ನೆಲ್ಲ ಈ ಒಂದು ಸಕ್ಸಸ್ ಅಂತ ನನ್ನ ಬಂಧು ಬಳಗ ಏನು ಮಾಡ್ತಾಯಿದೆ ಇವತ್ತು ಕೊಂಡಾಡ್ತಾ ಇದೆ. ಒಂದು ಕಾಲದಲ್ಲಿ ಇವಳು ಮನೇಲಿ ಇರೋಳು, ಫ್ಯಾಮಿಲಿ ಕೆಡಿಸ್ಕೊಂಡ್ಬಿಟ್ಟಿದ್ದಾಳೆ, ಇನ್ನೇನು ಮಾಡ್ತಾಳೆ, ಆರ್ಡಿನರಿ ಗರ್ಲ್ ಅಂತ ನನ್ನನ್ನು ಸ್ವಲ್ಪ ನಾರ್ಮಲಾಗಿ ಟ್ರೀಟ್ ಮಾಡ್ತಾಯಿದ್ರು. ಇವಾಗ ಹೆಂಗಿದೆ ಪರಿಸ್ಥಿತಿ ಅಂದರೆ ಆಗಿನ ಪರಿಸ್ಥಿತಿಗೂ ಈಗಿನ ಪರಿಸ್ಥಿತಿಗೂ ಅಜಗಜಾಂತರ ವ್ಯತ್ಯಾಸ. ನಾನು ಅವರನ್ನು ಹೆಂಗೆ ರಿಸೀವ್ ಮಾಡ್ಕೋಬೇಕಂತಲೇ ಅರ್ಥ ಆಗ್ತಿಲ್ಲ. ಯಾಕೆಂದರೆ ಅಷ್ಟು ಮರ್ಯಾದೆ ಕೊಡ್ತಾರೆ, ಅಷ್ಟು ವೆಲ್ಕಮಿಂಗ್ ಮಾಡ್ತಾರೆ. ಇದೆಲ್ಲ ಸಾಧ್ಯ ಆಗಿದ್ದು ಏನು ಅಂದರೆ ಎಜುಕೇಷನಿಂದ. ಈ ಎಜುಕೇಷನ್ಗೆ ಎಲ್ಲದಕ್ಕೂ ಬ್ಯಾಕ್ ಸಪೋರ್ಟ್ ಯಾವುದು, ನನ್ನ ಕೈಲಿ ಒಂದು master degree M Com certificate ಏನಿತ್ತಲ್ವ, ಇದ್ರ ಮೇಲೇ ನಾನು ಕೆ ಸೆಟ್ ಎಕ್ಸಾಮ್ ಬರೆಯೋಕ್ಕಾಗಿದ್ದು. ಎಲಿಜಿಬಿಲಿಟಿ ಬೇಕು, ಆ ಎಕ್ಸಾಮ್ ಟೇಕಪ್ ಮಾಡಬೇಕು ಅಂದರೆ ಒಂದು ಮಾಸ್ಟರ್ ಡಿಗ್ರಿ ಬೇಕು. ಅದನ್ನು ನಾನು ಮಾಡೇ ಇಲ್ಲ. ನನಗೆ ಓಪನ್ ಯೂನಿವರ್ಸಿಟಿಯಿಂದ ನನಗೆ ಸಾಧ್ಯನೇ ಆಗಿಲ್ಲ. ರೆಗ್ಯುಲರೇ ಹೋಗಬೇಕು ಅಂದಿದ್ರೆ ಏನಾಗ್ತಿತ್ತು, ನಾನು ಮಾಡೋಕ್ಕಾಗ್ತಾನೇ ಇರಲಿಲ್ಲ.
ಸೊ ಹಾಗಾಗಿ ಇದೆಲ್ಲ ಒಂದು ಸಕ್ಸಸ್ಗೆ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯ. ಸೊ ನನ್ನ ಮನಸ ನನ್ನ ಮನದಾಳದಿಂದ ಎಷ್ಟು ಧನ್ಯವಾದ ಹೇಳಿದ್ರು ಸಾಲದು. ಒಂದು ಇಂಡಿಪೆಂಡೆಂಟ್ ವುಮೆನ್ ಆಗಿ ಇವತ್ತು ನಾನು ನಿಂತ್ಕೋಬೇಕು ಅಂದರೆ, ಫ್ಯಾಮಿಲಿ ಲೈಫ್ ಡಿಸ್ಟರ್ಬ್ ಆಗಿ ಇಷ್ಟು ಮಾಡಬೇಕು ಅಂದರೆ ಇದಕ್ಕೆ ಎಜುಕೇಷನ್ನೇ ಒಂದು ಗಟ್ಟಿ ಸಪೋರ್ಟು. ತಂದೆ ತಾಯಿ ಎಷ್ಟು ಗಟ್ಟಿಯಾಗಿ ನಿಂತ್ಕೊತಾರೋ ಅದರಷ್ಟೇ ಗಟ್ಟಿಯಾಗಿ ನನಗೊಂದು ಎಮ್ ಕಾಮ್ ಸರ್ಟಿಫಿಕೇಟ್ ಇವತ್ತು ನನಗೆ ಬೆನ್ನೆಲುಬಾಗಿ ನಿಂತ್ಕೊಂಡಿದೆ. ಅದ್ರ ಮೇಲೇ ನನ್ನ ಅದೇ ಬುನಾದಿ, ಅದ್ರ ಮೇಲೇ ಎಲ್ಲ ಎಕ್ಸಾಮ್ಸನ್ನು ನಾನು ಮಾಡಲಿಕ್ಕೆ ಅಟೆಂಡ್ ಮಾಡಲಿಕ್ಕೆ ಸಾಧ್ಯ ಆಯಿತು. ನಾನು ಎಷ್ಟು ಅನಂತ ಅನಂತ ಕೋಟಿ ಧನ್ಯವಾದನ ಅರ್ಪಿಸಿದ್ರೂ ಸಾಲದು.